ಇಲ್ಲಿ ಆಹಾರ ಸಚಿವರಾಗಿರುವಂಥ KH Muniyappa ಅವರು ನಿಮ್ಗೆಲ್ಲರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ನೀವೇನಾದರೂ ಒಂದು ಅನ್ನಭಾಗ್ಯ ಯೋಜನೆ ಅಡಿ ಅಕ್ಕಿ ಅಥವಾ ಹಣನ ಪಡ್ಕೋತಾ ಇದ್ದೀರಾ ಅಂದರೆ ಈ ಒಂದು ವಿಡಿಯೋನ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಕಂಪ್ಲೀಟಾಗಿ ನೋಡಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಒಂದೇ ಒಂದು ಲೈಕ್ನ ಕೊಟ್ಬಿಟ್ಟು ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಮತ್ತು ನೀವು ಯಾರ್ಯಾರು ವಿಡಿಯೋದಲ್ಲಿ ಹೇಳೋಂಥ ಇನ್ಫಾರ್ಮೇಷನ್ ಕ್ಲಿಯರಾಗಿ ಗೊತ್ತಾಗಬೇಕು ಅಂದರೆ ವಿಡಿಯೋನ ಮಧ್ಯೆ ಓಡಿಸೋಣ ಕಂಪ್ಲೀಟಾಗಿ ನೋಡಿ. ಇಲ್ಲಿ ನೀವೆಲ್ಲರೂ ಕೂಡ ಅನ್ನಭಾಗ್ಯ ಯೋಜನೆ ಅಡಿ ಅಕ್ಕಿನೂ ಕೂಡ ಪಡ್ಕೋತಾ ಇರ್ತೀರಾ. ಹಾಗೆ ಸರ್ಕಾರದವ್ರು ಏನೊಂದು ಭರವಸೆನೇ ಕೊಟ್ಟಿದ್ರಲ್ಲ, 10 kg ಅಕ್ಕಿ ಕೊಡೋಕ್ಕಾಗಿಲ್ಲ ಅಂದ್ಬಿಟ್ಟು ನೀವೆಲ್ಲರೂ ಕೂಡ ಒಂದು 5 kgಗೆ ಹಣನೂ ಕೂಡ ಪಡ್ಕೋತಾ ಇರ್ತೀರಾ. ಮತ್ತು ಇಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ, ನಮಗೆ ಅನ್ನಭಾಗ್ಯ ಯೋಜನೆದು ಹಣ ಬರ್ತಾ ಇಲ್ಲ, 2 ತಿಂಗಳಿಂದ ಹಣ ಬಂದಿಲ್ಲ ಅಥವಾ 3 ತಿಂಗಳಿಂದ ಹಣ ಬಂದಿಲ್ಲ, ನಮಗೆ ಹಣನೇ ಬರ್ತಾ ಇಲ್ಲ ಅಂತಲೂ ಕೂಡ ಹೇಳ್ತಾ ಇದ್ದೀರಾ. ಇಲ್ಲಿ ನನ್ನ ಕಡೆಯಿಂದ ನಿಮ್ಗೆ ಎಲ್ಲರಿಗೂ ಕೂಡ ಒಂದು ಬೆಸ್ಟ್ ಸಜೆಷನ್ ಏನಪ್ಪ ಅಂದರೆ, ಇಲ್ಲಿ ಪೋಸ್ಟ್ ಆಫೀಸ್ಗೆ ಹೋಗ್ಬಿಟ್ಟು ಅಲ್ಲಿ ಒಂದು ಅಕೌಂಟ್ ಓಪನ್ ಮಾಡಿಸ್ಕೊಳ್ಳಿ. ಯಾಕೆ ಅಂದರೆ ಇಲ್ಲಿ ಪೋಸ್ಟ್ ಆಫೀಸಲ್ಲಿ ಯಾರ್ದ್ಯಾರ್ದು ಅಕೌಂಟ್ ಇದೆಯಲ್ಲ ಅವ್ರಿಗೆ ಯಾವುದೇ ಥರದ ಅನ್ನಭಾಗ್ಯ ಯೋಜನೆ ಹಣ ಒಂದು ತಿಂಗಳದು ಬರ್ದೇ ಸ್ಟಾಪ್ ಆಗಿಲ್ಲ, ಪ್ರತಿ ತಿಂಗಳದು ಕೂಡ ಅವ್ರಿಗೆ ಕರೆಕ್ಟಾಗಿ ಬರ್ತಿದೆ. ನೀವು ಕೂಡ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಮಾಡಿಸ್ಕೊಂಡ್ರೆ ಅಲ್ಲಿ ನಿಮಗೆ ಡೈರೆಕ್ಟಾಗಿ ಬರೋ ಸಾಧ್ಯತೆ ಇರುತ್ತೆ. ನಿಮಗೂ ಕೂಡ ಏನಾದರೂ ಹಣ ಬಂದಿಲ್ಲ ಒಂದು ಸಲಿದು ಅಂದರೆ ಈ ಒಂದು ಮೆಥಡ್ನ ಫಾಲೋ ಮಾಡಿ, ವರ್ಕ್ ಆಗುತ್ತೆ ನಿಮಗೆ ಏನಾದರೂ ಹಣ ಬರ್ತಾ ಇಲ್ಲ ಅಂದರೆ. ಮತ್ತು ಇಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ, ನಮಗೆ ಅನ್ನಭಾಗ್ಯ ಯೋಜನೆದು ಒಂದೆರಡು ತಿಂಗಳು ಹಣ ಬಂತು, ಆಮೇಲೆ ಬಂದಿಲ್ಲ, ಏನಕ್ಕೆ ಬರ್ತಾ ಇಲ್ಲ, ನಮಗೆ ಏನಾಗಿದೆ ಹೇಳಿ, ಯಾವಾಗ ಬರುತ್ತೆ ಅಂತ. ಇಲ್ಲಿ ನಿಮಗೆ ಒಂದು ತಿಂಗಳು ಅಥವಾ 2 ತಿಂಗಳು ಬಂದಿಲ್ಲ ಅಂದರೆ ನೀವು ಯಾರು ಕೂಡ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಯಾಕೆಂದರೆ ಕಂಬೈನ್ ಮಾಡಿ ನಿಮಗೆ ಇವಾಗ ಏನಾದರೂ ಹೋದ ತಿಂಗಳದ್ದು ಬಂದಿಲ್ಲ ಅಂದರೆ ಈ ತಿಂಗಳ ಜೊತೆ ನಿಮಗೆ ಹೋದ ತಿಂಗಳದ್ದು ಕೂಡ ಹಾಕೊಡ್ತಾರೆ. ಸರ್ಕಾರದವ್ರು ಯಾವುದೇ ಥರದ ಪೆಂಡಿಂಗ್ ಅಮೌಂಟ್ನ ಹಿಡ್ಕೋತಾರ, ಎಲ್ಲಾನು ಕೂಡ ನಿಮ್ಮದು ಎಷ್ಟು ಹಣ ಹೋಗಿದೆ, ಎಷ್ಟು ಹಣ ಹೋಗ್ಬೇಕೆಲ್ಲ ಕೂಡ ಅವ್ರ ಹತ್ರ ಡಾಟಾ ಇರುತ್ತೆ. ಅದರಿಂದ ನೀವು ಎಷ್ಟೊಂದು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ, ನಿಮ್ಗೆ ಆರಾಮಾಗಿ ಅನ್ನಭಾಗ್ಯ ಯೋಜನೆದು ಹಣ ಪ್ರತಿ ತಿಂಗಳು ಕೂಡ ಬರುತ್ತೆ. ಮತ್ತೆ ಇಲ್ಲಿ KH Muniyappa ಅವರು ಒಂದು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ನೀವೇನಾದರೂ ಅನ್ನಭಾಗ್ಯ ಯೋಜನೆ ಅಡಿ ಅಕ್ಕಿ ಅಥವಾ ಹಣನ ಪಡ್ಕೋತಾ ಇದ್ದೀರಾ ಅಂದರೆ ಡೆಫಿನೆಟ್ಲಿ ಈ ಒಂದು ಅಪ್ಡೇಟ್ ನಿಮಗೆ ಖುಷಿ ನೀಡುತ್ತೆ. ಇಲ್ಲಿ ನೀವೆಲ್ಲರೂ ಕೂಡ ಅನ್ನಭಾಗ್ಯ ಯೋಜನೆ ಅಡಿ ಅಕ್ಕಿನೂ ಕೂಡ ಪಡ್ಕೋತಾ ಇದ್ದೀರಾ, ಹಾಗೆ ಹಣನೂ ಕೂಡ ಪಡ್ಕೋತಾ ಇದ್ದೀರಾ. ಇಲ್ಲಿ ಸರ್ಕಾರದವರು ಏನು ಪ್ರತಿ ತಿಂಗಳು ಕೂಡ ಹಣನ ಬಿಡುಗಡೆ ಮಾಡ್ತಾ ಇದ್ದಾರೆ, ಅದರಲ್ಲಿ ನಿಮಗೆ ಏನಾಗಿದೆ ಅಂದರೆ ಹೋದ ತಿಂಗಳದು ಇನ್ನೂ ಹಣ ಬಂದಿಲ್ಲ ಜನವರಿದು. ಹಾಗಾಗಿ ಸಾಕಷ್ಟು ಜನ ಕೇಳ್ತಿದ್ರೆ ಯಾವಾಗ ಹಣ ಬರುತ್ತೆ ಅಂತ. ಇದ್ರ ಬಗ್ಗೆ ಖುದ್ದಾಗಿ KH Muniyappa ಅವರು ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಯಾವಾಗ ಹಣ ಬರುತ್ತೆ ಜನವರಿ ತಿಂಗಳದು ಅನ್ನೋದು. ಅವ್ರು ಹೇಳಿರೋದೇನಪ್ಪ ಅಂದರೆ, ನಿಮಗೆ KH Muniyappa ಅವರು ನಿಮಗೆ ಅನ್ನಭಾಗ್ಯ ಯೋಜನೆ ಅಡಿ ಅಕ್ಕಿ ಬದಲು ಹಣ ಏನು ಬರಬೇಕಾಗಿದೆಯಲ್ಲ ಹೋದ ತಿಂಗಳದು, ಅದು ಬಂದ್ಬಿಟ್ಟು ನಿಮಗೆ ಮುಂದಿನ ವಾರ ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ದಾರೆ. ಮುಂದಿನ ವಾರ ನಿಮಗೆ ಯಾವಾಗ ಬೇಕಾದರೂ ಬಿಡುಗಡೆ ಆಗ್ಬೋದು, ಸ್ಟಾರ್ಟಿಂಗಲ್ಲೇ ಬಿಡುಗಡೆ ಆಗ್ಬೋದು ಅಥವಾ ಒಂದು ಸ್ವಲ್ಪ ದಿನ ಆದಮೇಲೆ ನಿಮಗೆ ಬಿಡುಗಡೆ ಆಗ್ಬೋದು. ಒಟ್ಟಿನಲ್ಲಿ ಮುಂದಿನ ವಾರ ನಿಮಗೆ ಅನ್ನಭಾಗ್ಯ ಯೋಜನೆದು ಜನವರಿ ತಿಂಗಳದು ಹಣ ಬರ್ತಿದೆ. ಆವಾಗ ನೀವು ರಿಸೀವ್ ಮಾಡ್ಕೋತೀರಾ. ಮತ್ತು DBT ಸ್ಟೇಟಸ್ನು ಕೂಡ ಅಲ್ಲಿ ಅಪ್ಡೇಟ್ನ ಮಾಡ್ತಾರೆ. ಮತ್ತು ನಿಮಗೆ ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಯಾರು ಅನ್ನಭಾಗ್ಯ ಯೋಜನೆ ಅಡಿ ಅಕ್ಕಿ ಬದಲು ಹಣನ ಪಡ್ಕೋತಾ ಇರ್ತಾರೆ ಅವ್ರಿಗೆಲ್ಲರಿಗೂ ಕೂಡ. ಮತ್ತು ಕಂಟಿನ್ಯೂಸ್ಗೆ ಅಪ್ಡೇಟ್ಸ್ ಬೇಕಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಕೂಡ ಲೈಕ್ ಕೊಡಿ. ಧನ್ಯವಾದಗಳು.